ಒಂದ್ ಮೂರ್ ಮೆಥಡ್ ಸ್ವಾಭಾವಿಕ ಮೆಥಡ್ಸ್ ನ ಹೇಳ್ತೀನಿ. ಮೊದಲನೇ ಮೆಥಡ್ ಫ್ಯೂಮಿಗೇಷನ್ ಮೆಥಡ್ ಅಂತ ಹೇಳ್ತೀವಿ. ಅಂದ್ರೆ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಹೊಗೆ ಹಾಕ್ಸೋದು ಅಂತ ಹೇಳ್ತೀವಿ. ಹೊಗೆ ಹಾಕೋದು ಏನಪ್ಪ ಹೊಗೆ ಹಾಕೋದು? ಸೊ ಒಂದು ಮಡಕೆನ ತಗೋಬೇಕು, ಅದರಲ್ಲಿ ತೆಂಗಿನ ಚಿಪ್ಪು ಬೇಕಾಗುತ್ತೆ. ತೆಂಗಿನ ಚಿಪ್ಪು ಅಥವಾ ತೆಂಗಿನ ಸಿಪ್ಪೆ, ತೆಂಗಿನಕಾಯಿ ಸಿಪ್ಪೆ ಏನ್ ಬರುತ್ತೆ ಅದನ್ನ ಬೆಂಕಿ ಹಚ್ಬೇಕಾಗುತ್ತೆ. ಅದನ್ನ ಕೆಂಡನ ಮಾಡ್ಕೋಬೇಕು. ಆ ಕೆಂಡಕ್ಕೆ ಒಂದು ಅರ್ಧ ಕೆಜಿಯಷ್ಟು ಬೇವಿನ ಸೊಪ್ಪು, ಒಂದು ಕಾಲ್ ಕೆಜಿಯಷ್ಟು ಗೊಬ್ಬರದ ಗಿಡದ ಸೊಪ್ಪು, ಗ್ಲಿರಿಸಿಡಿಯಾ ಸೊಪ್ಪು ಅಂತ ಹೇಳ್ತೀವಿ, ಗೊಬ್ಬರದ ಗಿಡದ ಸೊಪ್ಪು, ಒಂದು ಅರ್ಧ ಕೆಜಿಯಷ್ಟು ಹೊಂಗೆ ಸೊಪ್ಪು, ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಮಿಶ್ರಣ ಮಾಡಿ ಆ ಏನು ಕೆಂಡ ಇರುತ್ತೆ ಆ ಕೆಂಡದ ಮೇಲೆ ಹಾಕಿ ಆ ಹೊಗೆನ ಆ ಶೆಡ್ನ ಒಳಗಡೆ ಪೂರ್ತಿ ಆವರಿಸೋತಿರೋ ರೀತಿ ಮಾಡ್ಬೇಕು. ಶೆಡ್ನ ಒಳಗಡೆ, ಎಲ್ಲಿ ಒಳಗಡೆ ಏನಾದ್ರೂ ನೀವು ಶೆಡ್ನ ಕಟ್ಟಿದ್ರೆ ಅಥವಾ ಓಪನ್ ಮೆಥಡ್ ಪೆಡಾಕ್ ಮತ್ತೆ ಶೆಡ್ ಮೆಥಡ್ ಇದೆ ಅಂತಂದ್ರೆ ಆ ಪೆಡಾಕು ಶೆಡ್ ಸುತ್ತನೂ ಸಹ ಈ ಹೊಗೆ ಆಡೋ ರೀತಿ ನೋಡ್ಕೋಬೇಕು. ಮಿನಿಮಮ್ ಅರ್ಧ ಗಂಟೆ ಹಾಲ್ ಕರಿಯೋದಕ್ಕಿಂತ ಮುಂಚೆ ಅಥವಾ ಹಾಲ್ ಕರೆದ ಆದ್ಮೇಲೆ ಎರಡರಲ್ಲಿ ಯಾವ್ದಾದ್ರು ನಿಮ್ಗೆ ಯಾವ್ದು ಸೂಕ್ತ ಅನ್ಸುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆದಷ್ಟು ಹಾಲ್ ಕರಿಯೋ ಸಮಯದಲ್ಲಿ ಈ ಹೊಗೆನ ಹಾಕ್ಬೇಡಿ. ಹಾಲ್ ಕರಿಯೋ ಸಮಯದಲ್ಲಿ ಹಾಕಿದ್ರೆ ಏನಾಗುತ್ತೆ, ಹಾಲಲ್ಲಿ ಸಹ ಸ್ಮೆಲ್ ಬರೋದಕ್ಕೆ ಶುರು ಆಗುತ್ತೆ. ಹಂಗಾಗಿ ಹಾಲ್ ಕರಿಯೋ ಸಮಯ ಬಿಟ್ಟು ಅದಕ್ಕಿಂತ ಮುಂಚೆ ಅಥವಾ ಹಾಲ್ ಕರೆದ ಆದ್ಮೇಲೆ ಈ ಹೊಗೆ ಹಾಕೋದನ್ನ ನೀವು ಮಾಡ್ಬೇಕಾಗುತ್ತೆ. ಬೆಳಗ್ಗೆ ಒಂದ್ ಅರ್ಧ ಗಂಟೆ, ಸಂಜೆ ಒಂದ್ ಅರ್ಧ ಗಂಟೆ ಈ ರೀತಿ ಮಾಡಿದ್ದೆ ಆದ್ರೆ ಸುಮಾರು ಒಂದು ಏಯ್ಟಿ ಪರ್ಸೆಂಟ್ ಸೊಳ್ಳೆ ನೊಣನ ನೀವು ಕಂಟ್ರೋಲ್ನ ಮಾಡ್ಬೋದು. ಎರಡನೇ ಮೆಥಡ್ ಏನಪ್ಪಾ, ಎರಡನೇ ಮೆಥಡ್ ಏನಂದ್ರೆ ಹಸುಗಳು ಇರ್ಬೋದು, ಶೆಡ್ ಇರ್ಬೋದು, ಸುಮಾರು ಜನ ಡೈಲಿ ವಾಶ್ ಮಾಡುವಂತ ಇರ್ತೀರಿ. ಡೈಲಿ ವಾಶ್ ಮಾಡುವಂತ ಹಸುಗಳನ್ನಂತೂ ಡೈಲಿ ವಾಶ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಕಟ್ಟಿದ ಹತ್ರನೇ ಕಟ್ಟಿದ್ರಿ ಅಂದ್ರೆ ವಾಶ್ ಮಾಡ್ಬೇಕಾಗತ್ತೆ. ಸೊ ಹಸು ಅಥವಾ ಶೆಡ್ ನ ನೀವು ವಾಶ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಆ ನೀರಿಗೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ದ್ರಾವಣವನ್ನ ಹಾಕೋಬೇಕು. ಈ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅನ್ನೋದು ಒಂದು ಉಪ್ಪು, ಇದು ಸಿಗುತ್ತೆ. ಇಪ್ಪತ್ತು ಲೀಟರ್ ನೀರಿಗೆ ಒಂದ್ ಗ್ರಾಮ್ ಹಾಕೊಂಡ್ರೆ ಸಾಕು, ಒಂದು ಚಿಟಿಕಿ. ಇಪ್ಪತ್ತು ಲೀಟರ್ ನೀರಿಗೆ ಒಂದು ಚಿಟಿಕಿಯಷ್ಟು ಈ ಉಪ್ಪನ್ನ ಹಾಕೊಂಡ್ರೆ ತಿಳಿ ನೀಲಿ ಬಣ್ಣಕ್ಕೆ ಬರುತ್ತೆ. ಇದರಲ್ಲಿ ಶೆಡ್ನ ವಾಶ್ ಮಾಡೋದು ಮತ್ತೆ ಹಸುಗಳನ್ನ ವಾಶ್ ಮಾಡೋದ್ರಿಂದ ಆ ಮೈ ಮೇಲೆ ಕೂರ್ತಕ್ಕಂಥದ್ದು ಕಮ್ಮಿ ಆಗುತ್ತೆ. ಎರಡನೇದು, ಈ ಬ್ರೀಡಿಂಗ್ ಸ್ಪಾಟ್ ಅಲ್ಲಿ ಎಲ್ಲೆಲ್ಲಿ ಆ ಸಂತಾನೋತ್ಪತ್ತಿ ನಡೀತಾ ಇರುತ್ತೆ ಅದನ್ನು ಸಹ ಇದು ಡಿಸ್ಟರ್ಬ್ ಮಾಡುತ್ತೆ, ಅಂದ್ರೆ ನಾಶ ಪಡಿಸುತ್ತೆ. ಸೊ ಹಂಗಾಗಿ ಇದು ತುಂಬಾ ಚೀಪ್, ತುಂಬಾ ಕಡಿಮೆ ಬೆಲೆಗೆ ನಿಮ್ಗೆ ಸಿಗುತ್ತೆ. ತಗೊಂಬಂದು ಅಥವಾ ಹತ್ತಿರದ ಪಶು ಆಸ್ಪತ್ರೆಗಳಲ್ಲಿ ಫ್ರೀಯಾಗೂ ಕೊಡ್ತಾ ಇರ್ತಾರೆ. ಅದನ್ನ ತಗೊಂಬಂದು ನೀವು ಬಳಸೋದ್ರಿಂದ ಸೊ ನೀವು ಸೊಳ್ಳೆ ಅಥವಾ ನೊಣನ ಕಂಟ್ರೋಲ್ ಮಾಡ್ಬೋದು. ಇನ್ನೊಂದು ಮೂರನೇ ಮೆಥಡ್, ಮೂರನೇ ಸ್ವಾಭಾವಿಕ ಮೆಥಡ್ ಏನಪ್ಪಾ ಅಂತ ಅಂದ್ರೆ ಹರ್ಬಲ್ ಸ್ಪ್ರೇ. ಹರ್ಬಲ್ ಸ್ಪ್ರೇ ಹೆಂಗೆ ಈ ಹರ್ಬಲ್ ಸ್ಪ್ರೇನ ರೆಡಿ ಮಾಡ್ಕೋಬೇಕು? ನಾನು ಹೇಳ್ತಿರ್ತಕ್ಕಂಥದ್ದು ಯಾವ್ದೋ ಕಮರ್ಷಿಯಲಿ ಅವೈಲೇಬಲ್ ಅಲ್ಲ. ಸೊ ಹರ್ಬಲ್ ಸ್ಪ್ರೇನ ರೆಡಿ ಮಾಡ್ಕೋಬೇಕು. ಏನೇನ್ ಬೇಕು ಇದನ್ನ ರೆಡಿ ಮಾಡ್ಕೋಬೇಕು ಅಂತ ಅಂತ ಅಂದ್ರೆ ನಿಮ್ಗೆ ತುಂಬೆ ಸೊಪ್ಪು ಬೇಕಾಗುತ್ತೆ. ಒಂದು ಅರ್ಧ ಕೆಜಿ, ಒಂದು ಕಾಲ್ ಕೆಜಿಯಷ್ಟು ತುಂಬೆ ಸೊಪ್ಪು, ಒಂದು ಅರ್ಧ ಕೆಜಿಯಷ್ಟು ಬೇವಿನ ಸೊಪ್ಪು, ಮತ್ತೆ ಒಂದು ಕಾಲ್ ಕೆಜಿಯಷ್ಟು ನಿಮ್ಗೆ ಲಂಟನ ಸೊಪ್ಪು ಅಥವಾ ರೋಜಾನ್ ಸೊಪ್ಪು ಅಂತ ಹೇಳ್ತಾರೆ. ಹಳ್ಳಿ ಕಡೆ ರೋಜಾನ್ ಕಳ್ಳೆ ಅಥವಾ ರೋಜಾನ್ ಸೊಪ್ಪು ಅಂತ ಹೇಳ್ತಾರೆ. ಈ ಮೂರು ಸೊಪ್ಪುಗಳು ಬೇಕಾಗುತ್ತೆ. ಒಂದ್ ಇಪ್ಪತ್ತರಿಂದ ಮೂವತ್ತು ಪಚ್ಚ ಕರ್ಪೂರಗಳು ಬೇಕಾಗುತ್ತೆ. ಮತ್ತೆ ಒಂದು ಅರ್ಧ ಲೀಟರ್ ಅರ್ಧ ಲೀಟರ್ ಅಷ್ಟು ಹೊಂಗೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ. ಸೊ ಈ ಇಷ್ಟು ಐಟಮ್ಸ್ ಬೇಕಾಗುತ್ತೆ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ. ಹೆಂಗಪ್ಪ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತಂದ್ರೆ, ನಾಳೆ ಸ್ಪ್ರೇ ಮಾಡ್ತಿದೀವಿ ಅಂದ್ರೆ ಇವತ್ತು ಸಂಜೆ ರೆಡಿ ಮಾಡ್ಕೋಬೇಕು. ಒಂದು ಪಾತ್ರೆಯಲ್ಲಿ ನಾಲ್ಕು ಲೀಟರ್ ನೀರ್ನ ತಗೋಬೇಕು. ಆ ನೀರ್ನ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಅದನ್ನ ಕೆಳಗಿಳಿಸಿ, ಕುದೀತಿರ್ತಕ್ಕಂಥ ನೀರ್ನ ಕೆಳಗಿಳಿಸ್ಬಿಟ್ಟು ಈ ಅರ್ಧ ಕೆಜಿ ಆ ಬೇವಿನ ಸೊಪ್ಪೇನಿದೆ ಅದನ್ನ ಅದ್ರ ನೀರೊಳಗಡೆ ಹಾಕಿ ಮೇಲ್ಗಡೆ ಒಂದು ಪ್ಲೇಟ್ ನ ಮುಚ್ಚಿ ಬಿಡ್ಬೇಕು. ಅದು ಬೆಳಗ್ಗೆವರೆಗೂ ಹಂಗೆ ಬಿಟ್ರೆ ಬೆಳಗ್ಗೆವರೆಗೂ ಅದರಿಂದ ಕಷಾಯ ಕೆಳಗಡೆ ಇಳ್ಕೊಂಡಿರುತ್ತೆ. ಬೆಳಗ್ಗೆವರೆಗೂ ಅದನ್ನ ಮುಚ್ಚಿ ಬಿಡ್ಬೇಕು, ಅದನ್ನ ತೆಗಿಬಾರ್ದು. ಎರಡನೇದ್ ಬಂದ್ಬಿಟ್ಟು ಇನ್ನೊಂದು ತಪ್ಪಲಲ್ಲಿ ನಾಲ್ಕು ಲೀಟರ್ ನೀರ್ ತಗೊಂಡು ಕಾಲ್ ಕೆಜಿಯಷ್ಟು ತುಂಬೆ ಸೊಪ್ಪು, ತುಂಬೆ ಅಂತ ತುಂಬೆ ಸೊಪ್ಪು ಹಳ್ಳಿ ಕಡೆ ತುಂಬ ಸುಮಾರು ಸಿಗುತ್ತೆ, ತುಂಬೆ ಸೊಪ್ಪನ್ನ ತಗೋಬೇಕು. ಒಂದ್ ಕಾಲ್ ಕೆಜಿ ಅಷ್ಟು ರೋಜನ್ ಕಳ್ಳೆ ಸೊಪ್ಪು, ಇವನ್ ಕೆಲವೊಂದು ಫ್ಲವರ್ಸ್ ಇದ್ರು ನಡೆಯುತ್ತೆ, ಹೂವುಗಳಿದ್ರು ನಡೆಯುತ್ತೆ. ಸೊ ಇದೆರಡನ್ನು ಮಿಕ್ಸ್ ಮಾಡಿ ಒಂದು ಇದನ್ನು ಅಷ್ಟೇನೆ ಕುದೀತಿರ್ತಕ್ಕಂಥ ನೀರನ್ನ ಕೆಳಗಿಳಿಸ್ಬಿಟ್ಟು ಮಿಕ್ಸ್ ಮಾಡಿ ಅದ್ರೊಳಗಡೆ ಹಾಕ್ಬೇಕು. ಮೇಲ್ಗಡೆ ಒಂದು ಆ ಪ್ಲೇಟ್ ನ ಮುಚ್ಬಿಟ್ಟು ಬೆಳಗ್ಗೆವರೆಗೂ ಬಿಡಬೇಕು. ಇದು ಓವರ್ ನೈಟ್ ಒಂದ್ ಹನ್ನೆರಡು ಅವರ್ ನೀವು ಬಿಡಬೇಕಾಗುತ್ತೆ ಮಿನಿಮಮ್. ಹನ್ನೆರಡು ಅವರ್ ಬಿಟ್ರಿ ಅಂದ್ರೆ ಪೂರ್ತಿ ಕಷಾಯ ಇಳ್ಕೊಂಡಿರುತ್ತೆ. ಈ ಇಳಿದಂತಹ ಕಷಾಯನ ಫಿಲ್ಟರ್ ಮಾಡ್ಕೋಬೇಕು. ಆ ಸೊಪ್ಪುಗಳನ್ನೆಲ್ಲ ತೆಗೆದ್ಬಿಟ್ಟು ಈ ಕಷಾಯನ ಫಿಲ್ಟರ್ ಮಾಡ್ಕೋಬೇಕು. ಈ ಕಷಾಯಕ್ಕೆ ನೀವು ಪಚ್ಚ ಕರ್ಪೂರ ಇಪ್ಪತ್ತರಿಂದ ಮೂವತ್ತು ಕಚ್ಚ ಪಚ್ಚ ಕರ್ಪೂರನ ನೀವು ಪುಡಿ ಮಾಡಿಬಿಟ್ಟು ಅದ್ರೊಳಗಡೆ ಹಾಕ್ಬೇಕು, ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಅದಕ್ಕೆ ಅರ್ಧ ಲೀಟರ್ ಹೊಂಗೆ ಎಣ್ಣೆ, ಆದಷ್ಟು ಹೊಂಗೆ ಎಣ್ಣೆನೆ ಹಾಕಿ. ಹೊಂಗೆ ಎಣ್ಣೆ ಸಿಗ್ತಾ ಇಲ್ಲ ಅನ್ನೋ ಪಕ್ಷದಲ್ಲಿ ಮಾತ್ರ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೋಬೇಕಾಗತ್ತೆ. ಈ ಕೊಬ್ಬರಿ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ದ್ರಾವಣ ರೆಡಿ ಆಗಿದೆ. ಈ ಮಿಕ್ಸ್ ಆಗಿರೋದನ್ನ ನೀವೇನ್ ಮಾಡ್ಬೇಕಪ್ಪ ಅಂತ ಅಂದ್ರೆ ಇದನ್ನ ಮೂವತ್ತು ಲೀಟರ್ ನೀರಿಗೆ ಮತ್ತೆ ಅದನ್ನ ಡೈಲ್ಯೂಟ್ ಮಾಡ್ಕೋಬೇಕು. ಇದೆಲ್ಲ ಸೇರಿ ನಿಮ್ಗೊಂದು ಎಂಟ್ ಲೀಟರ್ ಬಂದಿರುತ್ತೆ, ಈ ಎಂಟರಿಂದ ಹತ್ತು ಲೀಟರ್ ಬಂದಿರುತ್ತೆ. ಇದನ್ನ ಇಪ್ಪತ್ತು ಲೀಟರ್ ಜೊತೆ ಮೂವತ್ತು ಲೀಟರ್ ಜೊತೆ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಟೋಟಲ್ ನಲ್ವತ್ತು ಲೀಟರ್ ಆಗುತ್ತೆ. ನಲ್ವತ್ತು ಲೀಟರ್ ಅಂದ್ರೆ ನೀವೊಂದು ಅಗ್ರಿಕಲ್ಚರ್ ಸ್ಪ್ರೇ ತಗೊಂಡ್ರೆ ಎರಡು ಸತಿ ಸ್ಪ್ರೇ ಮಾಡಬಹುದು ಇಪ್ಪತ್ತು ಲೀಟರ್ ಕೆಪಾಸಿಟಿ ಸ್ಪ್ರೇನಲ್ಲಿ. ಅದಕ್ಕೆ ಹಾಕೊಂಡ್ಬಿಟ್ಟು ಹಸುಗಳ ಮೈ ಮೇಲೆ ಪೂರ್ತಿ ಸ್ಪ್ರೇ ಮಾಡಬೇಕು. ಇದ್ರಲ್ಲಿ ಯಾವುದೇ ತರದ ಕೆಮಿಕಲ್ ಇಲ್ಲ. ಹಸುಗಳ ಮೈ ಮೇಲೆ ಪೂರ್ತಿ ಅಂದ್ರೆ ಕಣ್ಣು ಸುತ್ತ ಇರ್ಬೋದು, ಎಲ್ಲೆಲ್ಲಿ ನೊಣಗಳು ಸೊಳ್ಳೆಗಳು ಕೂರ್ತವೆ ಆ ಜಾಗದಲ್ಲಿ ಕಣ್ಣು ಸುತ್ತ, ಆಮೇಲೆ ಕಣ್ಣು ಒಳಗಡೆ, ಆದಷ್ಟು ಕಣ್ಣೊಳಗಡೆ ಬೇಡ, ಕಣ್ಣು ಸುತ್ತ ಇರೋ ತರ ನೀವು ಹೊಡಿಬೇಕಾಗತ್ತೆ. ಆಮೇಲೆ ಕುತ್ತಿಗೆ ಭಾಗದಲ್ಲಿ, ಕೆಚ್ಚಲು ಭಾಗದಲ್ಲಿ, ಆಮೇಲೆ ಸ್ಪೆಷಲಿ ಈ ಬಾಲದ ತುದಿ, ಬಾಲನ ಆದಷ್ಟು ನೀವು ಒಂದ್ಸತಿ ಡಿಪ್ ಮಾಡಿದ್ರು, ಒಂದ್ ಜಗ್ಗಲ್ ನೀರ್ ತಗೋ ಇದನ್ನ ದ್ರಾವಣ ತಗೊಂಡು ಡಿಪ್ ಮಾಡಿದ್ರು ಒಳ್ಳೇದು, ಅದ್ರಲ್ಲಿ ಇರ್ತಕ್ಕಂಥ ಹೇನ್ಗಳು ಸಾಯ್ತವೆ. ಎರಡನೇದು ಬಾಲದ ಮೇಲೆ, ಈ ಯೋನಿಯೋ ಭಾಗದಲ್ಲಿ ಇಲ್ಲೆಲ್ಲ ಚೆನ್ನಾಗಿ ಸ್ಪ್ರೇ ಮಾಡ್ಬೇಕು. ಬರ್ ಬರೀ ಹಸುಗಳಿಗೆ ಸ್ಪ್ರೇ ಮಾಡೋದಷ್ಟೇ ಅಲ್ಲ, ಮ್ಯಾಟ್ಗಳಿಗೆ, ಮ್ಯಾಟ್ ಯೂಸ್ ಮಾಡ್ತಾ ಇದ್ರೆ ಮ್ಯಾಟ್ಗಳ ಮೇಲೆ, ಮ್ಯಾಟ್ಗಳ ಕೆಳಗೆ, ಮತ್ತೆ ಪೂರ್ತಿ ಶೆಡ್ ಅಲ್ಲಿ ಇದನ್ನ ವಾರದಲ್ಲಿ ಒಂದ್ಸತಿ ಸ್ಪ್ರೇ ಮಾಡೋ ತರ ಮಾಡ್ಕೋಬೇಕು. ಇದು ಸ್ಪ್ರೇ ಮಾಡಿದ್ಮೇಲೆ ವಾಶ್ ಮಾಡೋ ಅವಶ್ಯಕತೆ ಇಲ್ಲ. ಫಸ್ಟ್ ಅಕಸ್ಮಾತ್ ನೀವು ಶೆಡ್ ಇತ್ತಂದ್ರೆ ವಾಶ್ ಮಾಡ್ಬಿಟ್ಟು ಆಮೇಲೆ ಸ್ಪ್ರೇ ಮಾಡಿ ಬಿಡ್ಬೇಕು. ಆದಷ್ಟು ಇದು ಸ್ಪ್ರೇ ಮಾಡಿದ್ಮೇಲೆ ಒಂದ್ ಮೂರ್ನಾಲ್ಕು ಅವರ್ ಯಾವುದೇ ರೀತಿ ನೀರಲ್ಲಿ ವಾಶ್ ಮಾಡಬೇಡಿ.
ಸೊ ಇದು ನೀವು ಒಂದ್ಸತಿ ಈ ತರ ಸ್ಪ್ರೇ ಮಾಡಿದ್ರೆ ಅಂದ್ರೆ ಹಸುಗಳ ಮೈ ಮೇಲೆ ಐದರಿಂದ ಆರು ದಿನದೊಳಗಳು ಆರು ದಿನಗಳವರೆಗೂ ಇದ್ರದ್ದು ಪ್ರಭಾವ ಉಳ್ಕೊಂಡಿರುತ್ತೆ. ಇದು ಸೊಳ್ಳೆ ಮತ್ತೆ ನೊಣಗಳನ್ನ ಕೊಲ್ಲುತ್ತೆ. ಸೊ ಬರ್ದು ಕೂರ್ದ ರೀತಿ ನೋಡ್ಕೊಳ್ಳುತ್ತೆ. ಸೊ ಈ ಸ್ವಾಭಾವಿಕ ಮೂರು ಮೆಥಡ್ ನ ನೀವು ಪಾಲಿಸಿದ್ದೆ ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ಸೊಳ್ಳೆ ಮತ್ತೆ ನೊಣಗಳನ್ನ ನೀವು ಕಂಟ್ರೋಲ್ ಮಾಡಬಹುದು. ಮೇಜರ್ ಆಗಿ ನಿಮ್ಮ ಸುತ್ತ ಇರ್ತಕ್ಕಂತಹ ಜಾಗನ ಅಚ್ಚುಕಟ್ಟಾಗಿ ಇಟ್ಕೋಬೇಕು, ನೀರ್ ನಿಲ್ದಲೆ ರೀತಿ ಇಟ್ಕೋಬೇಕಾಗತ್ತೆ. ಸೊ ಏನಪ್ಪಾ ಈ ನ್ಯಾಚುರಲ್ ಕಂಟ್ರೋಲ್ ಮೆಥಡ್ಸ್ ನ ಉಪಯೋಗಗಳೇನು? ಒಂದು, ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ, ಯಾವುದೇ ಕೆಮಿಕಲ್ಸ್ ನಾವು ಯೂಸ್ ಮಾಡ್ತಾ ಇಲ್ಲ, ಹಂಗಾಗಿ ಇದು ವಾತಾವರಣಕ್ಕೂ ಯಾವುದೇ ಕಲುಷಿತಗೊಳಿಸೋದಿಲ್ಲ. ಎರಡನೇದು ಕಾಸ್ಟ್ ಎಫೆಕ್ಟಿವ್, ನಿಮ್ಗೆ ಹತ್ರದಲ್ಲೇ ನಿಮ್ಮ ಮನೆ ಸುತ್ತನೇ ಮನೆ ಮದ್ದಾಗಿ ಸಿಗ್ತಕ್ಕಂಥದ್ರಿಂದ ನಿಮ್ಗೆ ಯಾವುದೇ ಹೆಚ್ಚಿನ ಖರ್ಚು ಬರೋದಿಲ್ಲ. ಮೂರನೇದು ಸೊ ಹೆಲ್ತ್ ಬೆನಿಫಿಟ್ಸ್ ಏನಾಗುತ್ತೆ ಅಂತಂದ್ರೆ ನಿಮ್ಮ ಆ, ಹಸುಗಳಿಗೆ ಈ ರೀತಿ ನೀವು ಕಂಟ್ರೋಲ್ ಮೆಥಡ್ಸ್ ನ ಉಪಯೋಗಿಸ್ಕೊಂಡಿದ್ರೆ ಆದ್ರೆ ಹಾಲಿನ ಪ್ರಮಾಣ ಹೆಚ್ಚಾಗುತ್ತೆ, ಹಸುವಿನ ಆರೋಗ್ಯ ಚೇತರಿಸ್ಕೊಳ್ಳುತ್ತೆ, ಕೆಲವೊಂದು ರೋಗಗಳು ಸ್ಪ್ರೆಡ್ ಆಗೋದಿಲ್ಲ. ಸೊ ಹಂಗಾಗಿ ನಿಮ್ಗೆ ನಿಮ್ಮ ಹಸುವಿನ ಆ ಏನು ಆ ಹಾಲು ಉತ್ಪಾದನಾ ಸಾಮರ್ಥ್ಯ ಏನಿದೆ ಅದು ಸಹ ಚೆನ್ನಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಏನು ನಾವು ಇನ್ನು ಇನ್ನೇನ್ ಮಾಡಬಹುದು ಅಂತ ಅಂದ್ರೆ, ಒಂದು ಯಾವುದೇ ಆ, ಕಾರಣಕ್ಕೂ ನಾವು ಮುಖ್ಯವಾಗಿ ನೋಡ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಯಾವುದೇ ಕಾರಣಕ್ಕೂ ನಮ್ಮ ಸುತ್ತಲೂ, ನಮ್ಮ ಶೆಡ್ನ ಸುತ್ತಲೂ ನಿಂತ ನೀರು ಇಲ್ದರೆ ರೀತಿ ನೋಡ್ಕೋಬೇಕು. ನೊಣಗಳು ಅಥವಾ ಸೊಳ್ಳೆಗಳು ಸಂತಾನೋತ್ಪತ್ತಿ ನಡೆಸ್ತಲೇ ರೀತಿ ಅಲ್ಲಿ ನಾವು ಮಾಡ್ಕೋಬೇಕಾಗತ್ತೆ. ಇನ್ನೊಂದ್ ಏನ್ ಮಾಡ್ಬೋದಪ್ಪ ಅಂದ್ರೆ, ಶೆಡ್ನ ಸುತ್ತಲೂ ನೀವು ಚೆಂಡು ಹೂವಿನ ಆ ಗಿಡಗಳನ್ನ ಹಾಕೋಬಹುದು. ಚೆಂಡು ಹೂವ ಹೂವಿನ ಗಿಡ ಏನಾಗುತ್ತೆ ಅಂದ್ರೆ ಅದು ನ್ಯಾಚುರಲ್ ಆಗಿ ಅದು ಫ್ಲೈ ರಿಪಲೆಂಟ್, ಯಾವುದೇ ಆ ಏನೋ ಫ್ಲೈಗಳು ಬಂದು ಕೂರದಲ್ಲೇ ರೀತಿ ಮಾಡುತ್ತೆ. ಆದಷ್ಟು ನೀವು ಶೆಡ್ನ ಸುತ್ತ ಚೆಂಡು ಹೂವಿನ ಸೊಪ್ಪಿನ ಸಾರಿ ಚೆಂಡು ಹೂವಿನ ಗಿಡವನ್ನ ನೀವು ಹಾಕೋಬೇಕಾಗತ್ತೆ. ಸೊ ಈ ರೀತಿ ಮಾಡಿ ನೀವು ಕಂಟ್ರೋಲ್ ಮಾಡಿದ್ದೆ ಆದ್ರೆ ಸೊಳ್ಳೆ ನೊಣಗಳಿಂದ ನಿಮ್ಮ ಹಸುಗಳನ್ನ ಎಮ್ಮೆಗಳನ್ನ ರಕ್ಷಿಸ್ಕೋಬಹುದು, ಹಾಲಿನ ಉತ್ಪಾದನೆಯನ್ನ ಹೆಚ್ಚಿಸಬಹುದು, ಹಸುಗಳ ಆರೋಗ್ಯವನ್ನ ವೃದ್ಧಿಸಬಹುದು. ಸೊ ಧನ್ಯವಾದಗಳು.